ಆಯ್ತು ಟಿಕ್ ನಮಸ್ಕಾರ ಬಂದ್ಬಿಡೆ ವೇದಿಕೆಗಳಂತ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ ನಮ್ಮ ಹಿಂದಿನ ಇಲಾಖೆಯ ಸಚಿವರಾದಂತ ಹಿರಿಯರಂತ ಜಾರ್ಜ್ ಸಾಹೇಬ್ರೆ ನಮ್ಮ ಕ್ರೆಡಲ್ ಅಧ್ಯಕ್ಷರಂತ ಶಾಸಕ ಮಿತ್ರ ಅಂತ ರಾಜೇಗೌಡ್ರೆ ಹುಬ್ಳಿ ಎಸ್ಕಾಂ ಅಧ್ಯಕ್ಷರಂತ ಮಾಜಿ ಶಾಸಕರಂತ ಅಂಜುನ್ ಖಾದ್ರಿ ಅವರೇ ನಮ್ಮ ನೌಕರ ಸಂಘದ ಅಧ್ಯಕ್ಷರಂತ ಬಲರಾಮ್ ರವ್ರೆ ಶಿವರಾಮ್ ರವರೇ ಇಂಜಿನಿಯರ್ ವಿಭಾಗದ ಅಧ್ಯಕ್ಷರಂತ ಶಿವಣ್ಣ ಅವರೇ ಗೌರವ್ ಗುಪ್ತಾರವ್ರೆ ಶಿವಶಂಕರ್ ಅವರೇ ವಿಜಯರವ್ರೆ ರುದ್ರಪ್ಪಯ್ಯನವರೇ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ ಮತ್ತು ಮುಖ್ಯವಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅರವತ್ತು ವರ್ಷದ ಈ ನಿಮ್ಮ ಸಂಘದ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಬದುಕನ್ನ ಹೊಸದಾಗಿ ರೂಪಿಸ್ಕೊಳ್ಬೇಕು ಅಂತೇಳಿ ನನ್ನ ಮೇಲೆ ಅಪಾರವಾದಂತ ವಿಶ್ವಾಸಿಕೆಯನ್ನು ಇಟ್ಟು ಬಂದಂತ ಎಲ್ಲ ನನ್ನ ನೌಕರ ಬಂಧುಗಳೇ ಈ ದೀಪ ಬೆಳೆದು ದೀಪ ಜಗತ್ತನ್ನೇ ಬೆಳಕದೆ ಆದ್ರೆ ಈ ದೀಪಕ್ಕೆ ಬೆಳಕು ನೀಡ್ತಾ ಇರೋರು ನೀವು ನಾವು ದೀಪ ಬೆಳೆಸೋ ಅಷ್ಟೇ ಆಮೇಲೆ ದೀಪದ ಹಿಂದೆ ಬತ್ತಿ ಇತ್ತು ಎಣ್ಣೆ ಇತ್ತು ಆ ಎಣ್ಣೆ ಯಾರು ಕಾಣ್ತಾ ಇಲ್ಲ ಅದು ಗುರಿತಾ ಇರ್ತದೆ ಬಿಸಿಲಿ ಹಂಗೆ ನೀವೆಲ್ಲ ನಮ್ಮ ವಿದ್ಯುತ್ ಶಕ್ತಿ ಇಲಾಖೆಯ ನೌಕರು ಬಹಳ ಶ್ರಮದಿಂದ ಬದುಕಿ ಇಡೀ ಸಮಾಜಕ್ಕೆ ಬೆಳಕನ್ನ ಕೊಡ್ತಾ ಇದ್ದೀರಿ ನಾನು ಬಂದಾಗಿಂದ ಮುಖ್ಯಮಂತ್ರಿ ಬಂದಾಗಿಂದ ತಾವು ಬಹಳ ವಿಶ್ವಾಸ ಪ್ರೀತಿ ವ್ಯಕ್ತಪಡಿಸ್ತಾ ನನಗೆ ಅರಿವಿದೆ ಪ್ರೀತಿ ಮರದಲ್ಲಿ ಸಿಗುವುದಿಲ್ಲ ಅಲ್ಲಿ ಆದರೆ ಮಾರುಕಟ್ಟೆಯಲ್ಲೂ ಕೂಡ ಸಿಗುವುದಿಲ್ಲ ಜನರ ಹೃದಯದಲ್ಲಿ ಸಿಗ್ತದೆ ಅಂತ ಹೇಳಿ ಹಾಗೆಯೇ ನಾವು ನಿಮಗೋಸ್ಕರ ಮಾಡಿದಂತ ಶ್ರಮ ಸೇವೆ ತೀರ್ಮಾನ ಇವೆಲ್ಲ ಕೂಡ ತಾವೆಲ್ಲ ಸ್ಮರಿಸ್ಕೊಂಡು ನಮ್ಮ ಮೇಲೆ ಅಪಾರವಾದಂತಹ ವಿಶ್ವಾಸವನ್ನು ಇಟ್ಟಿದ್ದೀರಿ ಅದಕ್ಕೆ ನಿಮ್ಮೆಲ್ಲರೂ ಕೂಡ ನಮ್ಮ ಸರ್ಕಾರವಾಗಿ ಒಂದು ಕೋರಿ ನಮಸ್ಕಾರಗಳನ್ನ ಅರ್ಪಿಸ್ತಾ ಇದ್ದೇನೆ ನಾನು ಇಲಾಖೆಯ ಮಂತ್ರಿಯಾಗಿ ನಾಲ್ಕೂವರೆ ವರ್ಷಗಳ ಕಾಲ ಹಿಂದೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕೆಲಸ ಮಾಡಿದ್ದೇನೆ ನಾನು ಇಲಾಖೆ ತೆಗೆದುಕೊಂಡಾಗ ಬಹಳ ಜನ ಯಾಕೆ ಇಲಾಖೆ ತೆಗೆದುಕೊಂಡಿದೆ ಎಲ್ಲ ಫೇಲಿಯೂರ್ ಆದ್ರು ಅಂತ ಹೇಳಿ ನನ್ಗೆ ಹೇಳಿದ್ರು ನಾನು ಅದಕ್ಕೆ ಕೇಳಿದೆ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ ಎಲ್ಲಿ ಮನಸ್ಸು ಇದೆಯೋ ಅಲ್ಲಿ ಮಾರ್ಗ ಇದೆ ಕಷ್ಟದ ಜವಾಬ್ದಾರಿನೇ ತೆಗೆದುಕೊಂಡು ಸರಿಪಡಿಸೋದೇ ಒಬ್ಬ ನಾಯಕ ಇಲ್ಲ ಅಂದ್ರೆ ಉತ್ತಮ ಆದಂತ ಆಡಳಿತ ಅವ್ರು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾನು ಬಂದಾಗ ಸುಮಾರು ಹನ್ನೊಂದು ಸಾವಿರಕ್ಕೂ ಮೆಗಾವೆಟ್ ಇತ್ತು ನಾನು ಬಿಟ್ಟು ಹೋದಾಗ ಇಪ್ಪತ್ ಮೂರು ಸಾವಿರ ಮೆಗಾವೆಟ್ ವಿದ್ಯುತ್ ಶಕ್ತಿಯನ್ನ ಸ್ಥಾಪನೆ ಮಾಡಿ ಇವತ್ತೇ ಇದ್ದೀರಿ ಇಪ್ಪತ್ ನಾಲ್ಕು ಸಾವಿರ ನೌಕರಿಗೆ ಕೂಡ ಒಂದು ರೂಪಾಯಿ ಲಂಚ ಕೊಡಲಿ ಯಾರಿಗೂ ಸಲಿದೆ పారదర్శక ఇకార్డ్ మింద చీటి బరీతాయి ఒందౌకరి కూడా 3 లక్ష హిందే విద్యుత్ శక్తి మంత్రి వసూలు మాతాయి అదన తప్పసి ని బాధ్య నౌక నిమ్మ బదు ఇలా ఎలక్షన్ అన్నొంద ఇవతిన నౌకర్ చందో ఇందిరాధివ స్మర్స్కొడ ఆవత కాలి ఇందిరాధివ్ నిమ్మ ఏలాఖు వస ఒ మార్గదర్శన కొట్టు ఏనంత ఈ నౌకర సంఘద పదాధికారి ప్రతినిధి ఇంజనీర్ ప్రతినిధి ఇబ్బంది మ్యనేేజ్మెంట్ బోర్డ్ అవుతూ కాలేజీ తీర్మాన ఇవత్తు బలరావు ఇబ్బు కూడా మంత్రి గే మంత్రి ఆగి ముఖ్యమంత్రి గే మంత్రి ఆగి జ ನಿಮ್ಮ ಭವಿಷ್ಯವನ್ನ ತೀರ್ಮಾನ ಆಗ್ಲಿಕ್ಕೆ ಭಾಗಿಯಾಗಲಿಕ್ಕೆ ಯಾವತ್ತು ಇಂದಿರಾ ಗಾಂಧಿ ಅವರು ಅವಕಾಶಗಳು ಇಂಥ ಅನೇಕ ತೀರ್ಮಾನಗಳು ಯಾರು ಮಾಡಿದ್ರು ಅನ್ನೋದ್ರೆ ನೀವು ಇವತ್ತು ಸ್ಮರಿಸ್ಕೊಳ್ಬೇಕು ನಾನು ಮಂತ್ರಿ ಆಗಿದ್ದೆ ಬೇಸಿಗೆ ವಿಚಾರ ಬಂತು ಬೇಕಾದಷ್ಟು ಚರ್ಚೆ ನಡೀತು ಏಳು ವರ್ಷಕ್ಕೊಂದ್ಸರಿ ತೀರ್ಮಾನ ಮಾಡ್ತಿದ್ರು ಐದು ವರ್ಷ ಕೇಳಿಸಿ ಒಂದೇ ಬಾರಿ ಒಂದೇ ಬಾರಿ ಇಪ್ಪತ್ತಾರು ಪರ್ಸೆಂಟ್ ಜಂಪ್ ಇತಿಹಾಸ ಕಾಂಗ್ರೆಸ್ ಸರ್ಕಾರಕ್ಕೆ ನಿಜೇಂದ್ರ ಸೌಡ ಇದ್ದಾರೆ ಸೊ ಹಂಗೆ ಬಲಿಷ್ಠವಾದಂತ ತೀರ್ಮಾನ ಆಗ ಕೇಂದ್ರ ಸರ್ಕಾರ ಮಸ್ಟಾಗಿ ಬಿಜೆಪಿ ಗೌರ್ಮೆಂಟ್ ಡೈಲಿ ಬಂದಿತ್ತು ಏನ್ ನನ್ನ ಮೇಲೆ ಒತ್ತಡ ಮುಂಬೈ ಪ್ರೈವೇಟೈಸೇಷನ್ ಮಾಡಿದ್ದಾರೆ ಮಾರ್ಡೇಲಿ ಪ್ರೈವೇಟೈಸೇಷನ್ ಮಾಡಿದ್ದಾರೆ ಈ ಎಸ್ಕಾಂಬಲ್ ಪ್ರೈವೇಟೈಸ್ ಮಾಡಬೇಕು ಅಂತ ಹೇಳಿ ನನ್ನ ಮೇಲೆ ಒತ್ತಡ ನಾನು ಹೇಳಿದೆ ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ ಇರೋವರೆಗೂ ನಮ್ಮ ನಮ್ಮ ನೌಕರರು ನಮ್ಮ ಇಂಜಿನಿಯರ್ ನಮ್ಮ ಮ್ಯಾನೇಜ್ಮೆಂಟ್ ಬಹಳ ಶಕ್ತಿಶಾಲಯಇದಿದ್ದಾರೆ ನಡೆಸ್ಕೊಂಡು ಹೋಗ್ತಾರೆ ನಾನು ಯಾವ ಕಾರಣಕ್ಕೂ ನಾನು ಇರೋದು ಪ್ರೈವೇಟೈಸೇಷನ್ ಬುರುದಿ ಮಾಡೋದು ಸುಮ್ಮನೆ ಮಾಡ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತ ಇಪ್ಪತ್ತು ಪರ್ಸೆಂಟ್ ಲಾಸ್ ಇತ್ತು ಇವತ್ತು ಪರ್ಸೆಂಟ್ ಬಂದು ಉಳ್ಕೊಂಡಿದೆ ಬೇರೆ ಟ್ರಾನ್ಸ್ಮಿಷನ್ ಲಾಸ್ ಮೂರು ಪರ್ಸೆಂಟ್ ಬಂದು ಉಳ್ಕೊಂಡಿದೆ ಇದು ದೇಶಕ್ಕೆ ಮಾದರಿ ಇವತ್ತು ಕೂಡ ಕೆಲವು ರಾಜ್ಯಗಳಲ್ಲಿ ಹದಿನೇಳು ಹದಿನೆಂಟು ಪರ್ಸೆಂಟ್ ಇವತ್ತು ಕೂಡ ಟ್ರಾನ್ಸ್ಮಿಷನ್ ಲಾಸ್ ಇದೆ ಆದರೆ ತಮ್ಮೆಲ್ಲರ ಶ್ರಮ ಇವತ್ತು ವಿದ್ಯುತ್ ಶಕ್ತಿ ಇಷ್ಟು ಶಕ್ತಿಶಾಲಿಯಾಗಿ ಬೆಳಲಿಕ್ಕೆ ಇವತ್ತು ಅವಕಾಶ ಇದೆ ನಾನು ಈ ಸಂದರ್ಭದಲ್ಲಿ ಈ ಇಲಾಖೆಯ ಜವಾಬ್ದಾರಿಯನ್ನ ತೆಗೆದುಕೊಂಡು ಬಹಳ ಪಾರದರ್ಶಕವಾಗಿ ಇವತ್ತು ಉತ್ತಮವಾಗಿ ನಮ್ಮ ಇಲಾಖೆಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ನಾವು ಹಿಂದೆ ವಿದ್ಯುತ್ ಶಕ್ತಿಯಲ್ಲೂ ಕೂಡ ಅನೇಕ ಕ್ರಾಂತಿಕಾರಿ ಬದಲಾವಣೆಗಳನ್ನ ಹಿಂದೆ ತೆಗೆದುಕೊಂಡು ನಾವೇನು ನಮ್ಮ ಸರ್ಕಾರದ ಅವಧಿಯಲ್ಲಿ ಇಂದಿನ ಸರ್ಕಾರದಲ್ಲಿ ಕೆಲವು ತೀರ್ಮಾನವನ್ನು ತೆಗೆದುಕೊಂಡು ವಿಂಡ್ ವಿಚಾರದಲ್ಲಿ ಸೋಲಾರ್ ವಿಚಾರದಲ್ಲಿ ಬೆಂಗಳೂರು ನಗರದಲ್ಲಿ ಗ್ಯಾಸ್ ಇವತ್ತು ಗ್ಯಾಸ್ ನಲ್ಲಿ ವಿದ್ಯುತ್ ಟ್ವೆಂಟಿ ವಿದ್ಯುತ್ ಶಕ್ತಿ ಹೋದ್ರೆ ಏನು ಮುನ್ನೂರ ನಲ್ವತ್ತು ಮೆಗಾವ್ಯಾಟ್ ಉತ್ಪಾದನೆ ಮಾಡುವಂತ ಒಂದು ತೀರ್ಮಾನವನ್ನು ನಾವು ತೆಗೆದುಕೊಂಡು ಬಹುಶಃ ಎಲ್ಲ ವಿಶ್ವದ ಅನೇಕ ಇಂಡಸ್ಟ್ರಿಯಲಿಸ್ಟು ನಮ್ಮ ರಾಜ್ಯದಲ್ಲಿ ಉತ್ತಮವಾಗಿ ವಿದ್ಯುತ್ ಶಕ್ತಿ ಸಿಗ್ತದೆ ನಾವಿಲ್ಲಿ ಬಂಡವಾಳವನ್ನು ಮೂಡಬಹುದು ಇಲ್ಲಿ ವ್ಯವಹಾರವನ್ನು ಮಾಡಬಹುದು ಅಂತ ಹೇಳಿ ನಂಬಿ ಇವತ್ತು ಬಂದು ಎಲ್ಲ ಕೂಡ ಇಲ್ಲಿ ಬಂಡವಾಳ ಆಗ್ಲಿಕ್ಕೆ ಇವತ್ತು ಎಲ್ಲ ಮುಂದೆ ಬರ್ತಾ ಇದ್ದಾರೆ ನಾನು ತಮಗೆಲ್ಲ ಹೇಳದ್ ಇಷ್ಟೇ ಇವತ್ತು ಈಗ ಕೂಡ ಹೊಸ ಯೋಜನೆಗಳನ್ನ ಹಿಂದೆ ನಾನು ಹೋಗಿ ಆಸ್ಟ್ರಿಯಾಗೆ ಸ್ವಿಟ್ಜರ್ಲೆಂಡ್ಗೆ ಜರ್ಮನಿಗೆ ಹೋಗಿ ಒಂದು ರಿಪೋರ್ಟ್ ಕೂಡ ಕೊಟ್ಟಿದ್ದೆ ಇವತ್ತು ಪಂಪ್ ಸ್ಟೋರೇಜ್ ಏನಿತ್ತು ಪಂಪ್ ಸ್ಟೋರೇಜ್ ಪವರು ಅದಕ್ಕೆ ಹೊಸದಾಗಿ ಇವತ್ತು ನಾವು ಪ್ರಾರಂಭವನ್ನ ಮಾಡ್ತಾ ಇದ್ದೇವೆ ಈಗಾಗಲೇ ನಾವು ಅಲ್ಲಿ ಸೌಗಿತ ಮತ್ತು ವರಾಯು ಕೂಡ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಮ್ಮ ಜಾರ್ಜ್ ಅವರು ಮುಖ್ಯಮಂತ್ರಿಗಳು ತೀರ್ಮಾನವನ್ನು ತೆಗೆದುಕೊಂಡು ಉಳಿಸ್ಕೊಳ್ಳಿಕ್ಕೆ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಇವತ್ತು ನಾವು ಏನು ಸೋಲಾರ ವಿಚಾರದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಇಪ್ಪತ್ತರಿಂದ ಐವತ್ತು ಮೆಗಾವೇಟ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ನಾವು ಮಾಡೋದು ಟ್ರಾನ್ಸ್ಮಿಷನ್ ಲಾಸ್ಗೋಸ್ಕರ ವಿದ್ಯುತ್ ಚಟ್ನಿ ಕೊಡಬೇಕು ಅದರಲ್ಲೇ ನಾವು ವಿದ್ಯುತ್ ಚಟ್ನಿ ಕೊಡಬೇಕು ಅಂತ ಹೇಳಿ ನಾವು ಅವತ್ತೊಂದು ಕಾಲದಲ್ಲಿ ತೀರ್ಮಾನ ಮಾಡಿ ಆರು ಗಂಟೆಯಿಂದ ಏಳು ಗಂಟೆ ಕೊಡಬೇಕು ಅಂತ ಹೇಳಿ ಸಿದ್ದರಾಮಯ್ಯವರು ನನಗೆ ಮಾರ್ಗದರ್ಶನ ಕೊಟ್ಟು ಅದನ್ನ ಇವತ್ತು ಟ್ರಾನ್ಸ್ಮಿಷನ್ ಲಾಸ್ಟ್ಗಳನ್ನು ಅಲ್ಲೇ ಮಾಡಿ ಅದ್ರ ಜೊತೆಗೆ ರೈತರ ಭೂಮಿಲಿ ಇವತ್ತು ಏನು ಸೋಲಾರಲ್ಲಿ ಒಂದು ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡೆ ಒಂದೇ ಜಾಗದಲ್ಲಿ ಯಾವ ರೈತ ಕೂಡ ಐವತ್ತು ಸಾವಿರ ರೂಪಾಯಿ ಅವ್ರಿಗೆ ಬರೀ ಹದಿನೆಂಟು ಸಾವಿರ ರೂಪಾಯಿ ಅವ್ರಿಗೆ ಬಾಡಿಗೆ ಕೊಟ್ಟು ವರ್ಷಕ್ಕೆ ಇಡೀ ರೈತರು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಈ ಡಿ ಕೆ ಶಿವಕುಮಾರ್ ಮಾಡ್ತಾನೆ ಅನ್ನೋದು ನಂಬಿಕೆ ಇಟ್ಕೊಂಡು ಒಂದೇ ಜಾಗದಲ್ಲಿ ಹದಿಮೂರು ಸಾವಿರ ಎಕರೆಯನ್ನು ಕೊಟ್ಟು ಅವರ ರೈತ ಇವತ್ತು ಕೂಡ ಜಮೀನಿನ ಮಾಲೀಕನಾಗಿದ್ದಾನೆ ಅವ್ರಿಗೆ ತಿಳಿಗೆ ಇವತ್ತು ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ರೂಪಾಯಿ ಇವತ್ತು ಅವ್ರಿಗೆ ವರ್ಷಕ್ಕೆ ಇವತ್ತು ಅವ್ರಿಗೆ ಬರ್ತಾ ಇದೆ ಈ ಯೋಜನೆ ಇಡೀ ದೇಶದಲ್ಲ ಇಡೀ ಪ್ರಪಂಚಕ್ಕೆ ಇದೊಂದು ಮಾದರಿ ಯೋಜನೆ ಇವತ್ತು ಇಡೀ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಇವತ್ತು ಕರ್ನಾಟಕ ಮಾಡಲನ್ನ ಕರ್ನಾಟಕ ಮಾದರಿಯನ್ನ ಇವತ್ತು ಫಾಲೋ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ ಆದ್ರಿಂದ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು ಸಾವು ಅನಿವಾರ್ಯ ಜನನ ಉಚಿತ ಮರಣ ಖಚಿತ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಮಾಡ್ತೀವೋ ಅದು ಮುಖ್ಯ ಹಂಗೆ ನಾನು ಇಲಾಖೆಯ ಮಂತ್ರಿಯಾಗಿ ಜವಾಬ್ದಾರಿ ಆದ್ಮೇಲೆ ನನ್ನ ಬದುಕಿನಲ್ಲಿ ಇದೊಂದು ಸಾಕ್ಷಿ ಗುಡ್ಡೆಯನ್ನ ಬಿಟ್ಟು ಹೋಗಿದ್ದೇನೆ ಅನ್ನೋದು ಆತ್ಮ ಸಾಕ್ಷಿ ಆ ಸಾಕ್ಷಿ ಗುಡ್ಡೆ ಡಿ ಕೆ ಶಿವಕುಮಾರ್ ಎಲ್ಲ ಬಿಟ್ಟಿದ್ದು ನಿಮ್ಮೆಲ್ಲರ ಸಹಕಾರದಿಂದ ನಿಮ್ಮೆಲ್ಲರ ಪ್ರಯತ್ನದಿಂದ ನಿಮ್ಮೆಲ್ಲರ ಹೋರಾಟದಿಂದ ನಿಮ್ಮೆಲ್ಲರ ಬೆಂಬಲದಿಂದ ಇವತ್ತು ನಾವು ಈ ಕೆಲಸವನ್ನ ಮಾಡಿದ್ದೇವೆ ಅಂತ ಹೇಳ್ಕೊಳ್ಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ ಮೂವತ್ತೈದು ಸಾವಿರ ಜನ ನಮ್ಮ ಮೂವತ್ತೈದು ಲಕ್ಷ ಐ ಪಿ ಸೆಂಟ್ಗಳಿವೆ ಎರಡು ಲಕ್ಷ ಗ್ರಾಹಕರುಗಳಿದ್ದಾರೆ ಇವತ್ತು ಆ ಗ್ರಾಹಕರ ಬದುಕನ್ನ ಇವತ್ತು ನಿಮ್ಮ ಮೇಲೆ ವಿಶ್ವಾಸ ನನ್ಗೆ ಗೊತ್ತಿದೆ ನಮ್ಮ ಸರ್ಕಾರಕ್ಕೆ ಏನ್ ಬೇಕಾದ್ರೂ ಶಕ್ತಿ ತುಂಬ ಎಲ್ಲ ರೈತರು ಎಲ್ಲ ಗ್ರಾಹಕರ ಫೋನ್ ನಂಬರು ನಮ್ಮ ಹತ್ರ ಇಲ್ಲ ನಿಮ್ಮ ಹತ್ರ ಫೋನ್ ಇದೆ ಮನಸ್ಸು ಮಾಡಿದ್ರೆ ಡಿ ಕೆ ಶಿವಕುಮಾರ್ ಮೇಲೆ ಕೇಳಿಸ್ಬೋದು ಡಿ ಕೆ ಶಿವಕುಮಾರ್ ಇಚ್ಬ ಅದ್ರ ಮೇಲೆ ನನಗೆ ವಿಶ್ವಾಸ ಇದೆ ಅಷ್ಟು ವಿಶ್ವಾಸವನ್ನ ರೈತರ ಬದುಕನ್ನ ಪ್ರತಿಯೊಬ್ರು ಕೂಡ ಯಾವ ಚೀಫ್ ಇಂಜಿನಿಯರ್ಗು ಫೋನ್ ಮಾಡೋದಿಲ್ಲ ಯಾವ ಎಕ್ಸಿಕ್ಯೂಟಿವೇಟ್ ಮಾಡೋದಿಲ್ಲ ಪವರ್ ಮ್ಯಾನ್ ಲೈನ್ ಸೊ ಹಂಗೆ ನಿಮ್ಗೂ ಕೂಡ ಉಪಕಾರ ಸ್ಮರಣೆ ಇರಬೇಕು ಉಪಕಾರ ಸ್ಮರಣೆ ಇರ್ಬೇಕು ನೀವು ಸುಮ್ನೆ ಜ್ಯೋತಿ ಬೆಳೆಸೋದನ್ನ ಇಲ್ಲಿ ಜೈಕರ ಡಿ ಕೆ ಡಿ ಕೆ ಎನ್ನು ಹಿಂಗೆ ಮೇಲ್ಗಡೆ ನ ಈ ಸರ್ಕಾರನ ಮತ್ತೆ ತಂದಿರಬೇಕು ಆ ಜವಾಬ್ದಾರಿ ಕೂಡ ಇವತ್ತು ಇವತ್ತು ನಾವೆಲ್ಲ ನಮ್ಮ ದೇಶದ ಜನರನ್ನ ಕಾಪಾಡದ ಕೆಲಸದಲ್ಲಿ ನಾವೆಲ್ಲ ಹೊರಟಿದ್ದೇವೆ ಗಡಿಯಲ್ಲಿ ಸೈನಿಕರು ಇರ್ತಾನೆ ರಕ್ಷೆ ಮಾಡ್ತಾನೆ ನಮ್ಮ ಶಾಲೆಯಲ್ಲಿ ಶಿಕ್ಷಕ ಇರ್ತಾನೆ ಕಾರ್ಖಾನೆಯಲ್ಲಿ ನಮ್ಮ ಕಾರ್ಮಿಕ ಇರ್ತಾನೆ ಹೊಲದಲ್ಲಿ ಕೃಷಿಗೆ ಇರ್ತದೆ ಮನೆಯಲ್ಲಿ ನಮ್ಮ ತಾಯಿ ಇರ್ತದೆ ಆದ್ರೆ ಏನೇ ನೀವು ಕೈಯ ಹಸ್ತಕ್ಕೆ ಒಂದು ಇದ್ದಂಗೆ ಈ ಹೆಬ್ಬೆಡು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಹಂಗೆ ನಮ್ಮ ವಿದ್ಯುತ್ ಇಲಾಖೆಯ ನೌಕರು ಇದ್ದಂಗೆ ಈ ಹೆಬ್ಬೆಟ್ ಅನ್ನ ಸರಿಯಾದ ಇಲ್ಲಿ ಉಪ್ಪಿಸ್ಕೊಂಡು ನಾವು ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಸಿದ್ದರಾಮಯ್ಯ ಮೊದಲನೇ ತೀರ್ಮಾನ ಮಾಡಿತ್ತು ನಾ ಯೋಚನೆ ಮಾಡಿದೆ ಏನ್ ಮಾಡ್ಬೇಕು ಅಂತೇಳಿ ಮಾತಾಡಿದೆ ಆಮೇಲೆ ನಿಮ್ಮ ಮತ್ತೆ ಕೆಲಸ ಮಾಡ್ತಿದ್ದೆಲ್ಲರು ಕೆಲವರು ಅಧಿಕಾರಿಗಳ ಚರ್ಚೆ ಮಾಡಿದೆ ಎಷ್ಟು ಯೂನಿಟ್ ತೀರ್ಮಾನ ಮಾಡಬೇಕು ಅಂತ ಫಸ್ಟ್ ಮನೆ ಅಂತ ಹೇಳಿ ಗೃಹ ಜ್ಯೋಗಿಯನ್ನ ಕೊಟ್ಟು ಇನ್ನೂರು ಯೂನಿಟ್ ಕೊಟ್ಟಂತದ್ದು ಇಡೀ ದೇಶದಲ್ಲಿ ಯಾವ ರಾಜ್ಯನೂ ಇಲ್ಲ ಅಂತ ತೀರ್ಮಾನ ಅಂತ ತೀರ್ಮಾನವನ್ನ ಇವತ್ತು ಒಂದು ಕೋಟಿ ಅರವತ್ತು ಲಕ್ಷ ಕುಟುಂಬಗಳಿಗೆ ಉಚಿತವಾಗಿ ಮನೆ ಬಾಗಿಲಿಗೆ ವಿದ್ಯುತ್ ಶಕ್ತಿ ಕೊಡ್ತಾ ಇದ್ದೀವಿ ಅಂತಂದ್ರೆ ಅದು ನಿಮ್ಮ ಸಹಕಾರದಿಂದ ನಿಮ್ಮ ಆಶೀರ್ವಾದದಿಂದ ನಿಮ್ಮ ಸರ್ಕಾರ ಇವತ್ತು ತೀರ್ಮಾನವನ್ನು ಮಾಡಿದೆ ಅನ್ನೋದನ್ನ ಯಾರು ಕೂಡ ನೀವು ಮರೀಲಿಕ್ಕೆ ಸಾಧ್ಯ ಇಲ್ಲ ಹಿಂಗೆ ಬಹಳ ವಿಚಾರ ಇದೆ జాస్తి బలరా బాగా గమే బేడీ బహుశా నెనపి ప్రమోషన్ విచార బస్ ప్రణాళికలు ఇది సున్న మాట్లాడలే ಹಿಂದೆ ಕೂಡ ನಾವೆಲ್ಲ ಗಮಿಸಿದೀವಿ ಪ್ರಮೋಷನ್ ವಿಚಾರ ಬಂದಾಗ ಇಂಜಿನಿಯರ್ಗಳು ಇಲ್ಲಿ ಕೆಲವರೆಲ್ಲ ಇದ್ದಾರೆ ಒಂದೇ ಮಾಡಿದೆ ಮಾಡುದು ಸರ್ಕಾರ ಯಾವಾಗ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇದೆ ನಿಮ್ಮ ಬದುಕಿಗೋಸ್ಕರ ನಿಮ್ಮ ಶ್ರಮಕ್ಕೋಸ್ಕರ ಇವತ್ತು ನಿಮ್ಮ ನೌಕರಿಗೆ ನಮ್ಮ ಕೆಪಿಟಿಸಿ ನೌಕರಿಗೆ ಬೆಸ್ಕಾಂ ನೌಕರಿಗೆ ನೀವು ಇಟ್ಕೊಳ್ಳಿ ಐ ಎ ಎಸ್ ಆಫೀಸರ್ಗೆ ಸಂಬಳ ಬರ್ತದೋ ಈ ಚೀಫ್ ಇಂಜಿನಿಯರ್ಗೂ ಅಷ್ಟೇ ಸಂಬಳ ಬರ್ತದೆಲ್ಲ ತಲೆ ಇಟ್ಕೊಂಡಿರಬೇಕು ಆ ರೀತಿ ಇವತ್ತು ನಿಮ್ಗೆ ಒಂದು ಉತ್ತಮವಾದಂತ ಸಹಾಯವನ್ನು ನಾವು ಮಾಡ್ಕೊಂಡು ಬರ್ತಾ ಇದೀವಿ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಇರಲಿ ಸಂಬಂಧ ಇರಲಿ ನಿಮ್ಮನ್ನ ಬಿಡುವಂತ ಪ್ರಶ್ನೆನೇ ಇಲ್ಲ ಈ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದು ನಿಮ್ಮ ಜೊತೆ ಯಾವಾಗಲೂ ಕೂಡ ಈ ಸರ್ಕಾರ ಇದೆ ನಿಮ್ಮ ಆಶೀರ್ವಾದ ಇರಲಿ ನಮ್ಮ ಕೈಯೇ ನಮ್ಮ ಶಕ್ತಿ ಉಳಿಸಿಕೊಳ್ಬೇಕು ಅಂತ ಹೇಳಿ ಭಾವಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಕುಮಾರ್ ನಮ್ಮ ಇಲಾಖೆಯ ನಮ್ಮೆಲ್ಲರ ಆತ್ಮೀಯರಾದಂತಹ ರಾಜ್ಯದ ಉಪಮುಖ್ಯಮಂತ್ರಿಗಳು ನಾವು ಸದಾ ನಿಮ್ಮ ಜೊತೆ